ಫಸ್ಟ್ ಟೈಮ್ ಇವಾಗ ಇಲ್ಲಿಂದನೇ ಶುರು ಮಾಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ನಮ್ಮ ಸಂಗಮೇಶ್ ಅವ್ರು ಕೂಡ ಜೊತೆಗಿದ್ದಾರೆ ಆ್ಯಂಡ್ ನಮ್ಮ ಬೇಳೂರು ಗೋಪಾಲಕೃಷ್ಣ ಅವರು, ನನ್ನ ತಮ್ಮ ಎಲ್ಲರೂ ಜೊತೆಗಿದ್ದಾರೆ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಜನರದ್ದು ಉತ್ಸಾಹ ನೋಡಿದ್ರೆ ತುಂಬ ಮನ್ಸಿಗೆ ನೆಮ್ಮದಿ ಮತ್ತು ತುಂಬ ಸಂತೋಷ ಆಗುತ್ತೆ.
ಮೇಡಮ್, ಈ ಸರಿ ಹೆಂಗಿದೆ ಮೇಡಮ್ ನಿರೀಕ್ಷೆ? ನಿರೀಕ್ಷೆ ಯಾವ ತರ ಇದೆ ಮೇಡಮ್?
ಇಲ್ಲ, ನಿರೀಕ್ಷೆ ಏನಿಲ್ಲ. ಯಾವಾಗಲೂ ನಾವು ಏನಕ್ಕೆ ನಿಂತ್ರುವೆ, ಇವಾಗ ಎಲೆಕ್ಷನ್ಗೆ ನಿಲ್ಲಿ, ಬೇರೆ ಗೆಲ್ಬೇಕಂತಲೇ ನಿಲ್ತೀವಿ. ಸೊ ಅಷ್ಟಂತೂ ಗೊತ್ತಾಗುತ್ತೆ ದಟ್ ನನಗೇನು ತೊಂದರೆ ಆಗಂಗೆ ಕಾಣ್ತಾ ಇಲ್ಲ.
ಈ ಸರಿ ಯಾವ ತರ ಸ್ಪರ್ಧೆ ನಿರೀಕ್ಷೆ ಮಾಡ್ತಾ ಇದ್ದಾರೆ ಮೇಡಮ್? ಸ್ಟ್ರೈಟ್ ಫೈಟ್ ಇದೆಯಾ ಅಥವಾ ಟ್ರಯಾಂಗಲ್ ಫೈಟ್ ಅಂತ ಅನ್ಸ್ತಾ ಇದೆಯಾ?
ನಾನು ಅದು ಯಾವುದು ಫೈಟ್ ಗೀಟ್ ನೋಡೋದಿಲ್ಲ. ನಾನು ನಮ್ಮ ಮಾತ್ರ ನಾವು ನೋಡ್ಕೊತೀವಿ. ನಮ್ಮ ಪಕ್ಷ ಏನು ಹೇಳುತ್ತೆ ಅದನ್ನು ಮಾಡ್ಕೊಂಡು ನಾವು ಮುಂದೆ ಹೋಗ್ತೀವಿ. ಬೇರೆಯವ್ರದ್ದು ನನಗೆ
ಏನ್ ಫ್ಯಾಕ್ಟರ್ ನಿಮ್ ಗೆಲುವು ವರ್ಕೌಟ್ ಆಗುತ್ತೆ ಅಂತ ಮೇಡಮ್? ಯಾವ ಫ್ಯಾಕ್ಟರ್ಗಳು?
ಒಂದು ನಮ್ಮ ತಂದೆ ಮಾಡಿದ ಸರ್ವಿಸ್ ಇಲ್ಲಿ ನನ್ನ ತಮ್ಮ ಮಾಡ್ತಾ ಇರೋದು, ಅದನ್ನೆಲ್ಲ ನಾನು ಫಾಲೋ ಮಾಡ್ಕೊಂಡು ಹೋಗ್ತೀನಿ. ಸೊ ಜನರು ಗ್ಯಾರಂಟಿ ನನ್ನ ಇಲ್ಲಿ ಉಳಿಸ್ಕೊಂತಾರೆ ಅಂತ ಅನ್ಸುತ್ತೆ.
ಪ್ರತಿಯೊಂದು ಹಳ್ಳಿಗಳಿಗೆ ಭೇಟಿ ಕೊಡ್ತೀರಾ ಹೇಗೆ ಮೇಡಮ್?
ಹೌದು ಹೌದು, ಮಾಡ್ತೀವಿ. ಪಂಚಾಯತ್ ಲೆವೆಲ್ ಮಾಡ್ಬೇಕಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಪ್ರಕಾರ ಮಾಡ್ತೀವಿ.
ಸ್ಟಾರ್ ಕ್ಯಾಂಪೇನರ್ ಯಾರು ಬರ್ತಾರೆ?
ನಾನು ಯಾರಿಗೂ ಈ ಸರಿ ಕರೆದಿಲ್ಲ, ಯಾಕಂದ್ರೆ ಇಷ್ಟೊಂದು ಬಿಸಿಲಲ್ಲಿ ಅವರಿಗೂ ತೊಂದರೆ ಆಗುತ್ತೆ, ಎಲ್ಲರೂ ಬ್ಯುಸಿ ಇದ್ದಾರೆ. ಬಟ್ ಅವ್ರು ಬರ್ಬೇಕಂದ್ರೆ I am very happy about that.
So ಇವತ್ತಿಂದ ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡ್ತೀರಾ ಮೇಡಮ್? ಇವತ್ತಿನ ಕಂಟಿನ್ಯೂಸ್ ಜಿಲ್ಲಾ ಕ್ಷೇತ್ರ ಅಂತ ಓಡಾಡ್ತೀರಾ?
ಇಲ್ಲ, ಇದಾದ್ಮೇಲೆ ಇವತ್ತು ಕಾರ್ಯಕರ್ತರ ಸಭೆ ಇದೆ, ಆಮೇಲೆ ಮೂಕಾಂಬಿಕೆಗೆ ಹೋಗ್ತೀವಿ. ಫಸ್ಟ್ ಟೈಮ್ ಇವಾಗ ಇಲ್ಲಿಂದನೇ ಶುರು ಮಾಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ನಮ್ಮ ಸಂಗಮೇಶ್ ಅವ್ರು ಕೂಡ ಜೊತೆಗಿದ್ದಾರೆ ಆ್ಯಂಡ್ ನಮ್ಮ ಬೇಳೂರು ಗೋಪಾಲಕೃಷ್ಣ ಅವರು, ನನ್ನ ತಮ್ಮ ಎಲ್ಲರೂ ಜೊತೆಗಿದ್ದಾರೆ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಜನರದ್ದು ಉತ್ಸಾಹ ನೋಡಿದ್ರೆ ತುಂಬ ಮನ್ಸಿಗೆ ನೆಮ್ಮದಿ ಮತ್ತು ತುಂಬ ಸಂತೋಷ ಆಗುತ್ತೆ.
ಮೇಡಮ್, ಈ ಸರಿ ಹೆಂಗಿದೆ ಮೇಡಮ್ ನಿರೀಕ್ಷೆ? ನಿರೀಕ್ಷೆ ಯಾವ ತರ ಇದೆ ಮೇಡಮ್?
ಇಲ್ಲ, ನಿರೀಕ್ಷೆ ಏನಿಲ್ಲ. ಯಾವಾಗಲೂ ನಾವು ಏನಕ್ಕೆ ನಿಂತ್ರುವೆ, ಇವಾಗ ಎಲೆಕ್ಷನ್ಗೆ ನಿಲ್ಲಿ, ಬೇರೆ ಗೆಲ್ಬೇಕಂತಲೇ ನಿಲ್ತೀವಿ. ಸೊ ಅಷ್ಟಂತೂ ಗೊತ್ತಾಗುತ್ತೆ ದಟ್ ನನಗೇನು ತೊಂದರೆ ಆಗಂಗೆ ಕಾಣ್ತಾ ಇಲ್ಲ.
ಈ ಸರಿ ಯಾವ ತರ ಸ್ಪರ್ಧೆ ನಿರೀಕ್ಷೆ ಮಾಡ್ತಾ ಇದ್ದಾರೆ ಮೇಡಮ್? ಸ್ಟ್ರೈಟ್ ಫೈಟ್ ಇದೆಯಾ ಅಥವಾ ಟ್ರಯಾಂಗಲ್ ಫೈಟ್ ಅಂತ ಅನ್ಸ್ತಾ ಇದೆಯಾ?
ನಾನು ಅದು ಯಾವುದು ಫೈಟ್ ಗೀಟ್ ನೋಡೋದಿಲ್ಲ. ನಾನು ನಮ್ಮ ಮಾತ್ರ ನಾವು ನೋಡ್ಕೊತೀವಿ. ನಮ್ಮ ಪಕ್ಷ ಏನು ಹೇಳುತ್ತೆ ಅದನ್ನು ಮಾಡ್ಕೊಂಡು ನಾವು ಮುಂದೆ ಹೋಗ್ತೀವಿ. ಬೇರೆಯವ್ರದ್ದು ನನಗೆ
ಏನ್ ಫ್ಯಾಕ್ಟರ್ ನಿಮ್ ಗೆಲುವು ವರ್ಕೌಟ್ ಆಗುತ್ತೆ ಅಂತ ಮೇಡಮ್? ಯಾವ ಫ್ಯಾಕ್ಟರ್ಗಳು?
ಒಂದು ನಮ್ಮ ತಂದೆ ಮಾಡಿದ ಸರ್ವಿಸ್ ಇಲ್ಲಿ ನನ್ನ ತಮ್ಮ ಮಾಡ್ತಾ ಇರೋದು, ಅದನ್ನೆಲ್ಲ ನಾನು ಫಾಲೋ ಮಾಡ್ಕೊಂಡು ಹೋಗ್ತೀನಿ. ಸೊ ಜನರು ಗ್ಯಾರಂಟಿ ನನ್ನ ಇಲ್ಲಿ ಉಳಿಸ್ಕೊಂತಾರೆ ಅಂತ ಅನ್ಸುತ್ತೆ.
ಪ್ರತಿಯೊಂದು ಹಳ್ಳಿಗಳಿಗೆ ಭೇಟಿ ಕೊಡ್ತೀರಾ ಹೇಗೆ ಮೇಡಮ್?
ಹೌದು ಹೌದು, ಮಾಡ್ತೀವಿ. ಪಂಚಾಯತ್ ಲೆವೆಲ್ ಮಾಡ್ಬೇಕಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಪ್ರಕಾರ ಮಾಡ್ತೀವಿ.
ಸ್ಟಾರ್ ಕ್ಯಾಂಪೇನರ್ ಯಾರು ಬರ್ತಾರೆ?
ನಾನು ಯಾರಿಗೂ ಈ ಸರಿ ಕರೆದಿಲ್ಲ, ಯಾಕಂದ್ರೆ ಇಷ್ಟೊಂದು ಬಿಸಿಲಲ್ಲಿ ಅವರಿಗೂ ತೊಂದರೆ ಆಗುತ್ತೆ, ಎಲ್ಲರೂ ಬ್ಯುಸಿ ಇದ್ದಾರೆ. ಬಟ್ ಅವ್ರು ಬರ್ಬೇಕಂದ್ರೆ I am very happy about that.
So ಇವತ್ತಿಂದ ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡ್ತೀರಾ ಮೇಡಮ್? ಇವತ್ತಿನ ಕಂಟಿನ್ಯೂಸ್ ಜಿಲ್ಲಾ ಕ್ಷೇತ್ರ ಅಂತ ಓಡಾಡ್ತೀರಾ?
ಇಲ್ಲ, ಇದಾದ್ಮೇಲೆ ಇವತ್ತು ಕಾರ್ಯಕರ್ತರ ಸಭೆ ಇದೆ, ಆಮೇಲೆ ಮೂಕಾಂಬಿಕೆಗೆ ಹೋಗ್ತೀವಿ.
ಕರೀತಾ ಇದ್ದಾರೆ.